ಹಾಯ್ ಹಲೋ, ನೀವು ನೋಡ್ತಾ ಇದ್ರ ರಿಪೋರ್ಟ್ ಒನ್, ನಾನು ಅಶ್ವಿನಿ ಭಟ್. ನೀವೇನಾದ್ರೂ ದಾಳಿಂಬೆ ಹಣ್ಣು ತಿಂತಾ ಇದ್ದೀರಾ? ಮಾರುಕಟ್ಟೆಯಲ್ಲಿ ಇರುವ ವಿವಿಧ ಬಗೆಯ ಹಣ್ಣುಗಳಲ್ಲಿ ಈ ದಾಳಿಂಬೆ ಹಣ್ಣಿಗೆ ರಾಜ ಮರ್ಯಾದೆ ಇದೆ. ಯಾಕೆ ಗೊತ್ತಾ? ಇದರ ಎದ್ದು ಕಾಣುವ ನೋಟದಿಂದ ಹೊರತಾಗಿ ಕೂಡ ಇದು ಆರೋಗ್ಯಕರವಾಗಿ ಸಾಕಷ್ಟು ಪ್ರಯೋಜನಗಳನ್ನ ನೀಡ್ತಾ ಇದೆ. ಹಾಗಾದ್ರೆ ಏನೆಲ್ಲ ಪ್ರಯೋಜನ ಅನ್ನೋದನ್ನ ನೀವೇ ನೋಡ್ಕೊಂಡ್ ಬನ್ನಿ.
ದಾಳಿಂಬೆ ಹಣ್ಣನ್ನು ಸುಮಾರು ವರ್ಷಗಳಿಂದಲೂ ಜನರು ಸೇವಿಸುತ್ತಾ ಬಂದಿದ್ದಾರೆ. ಏಕೆಂದರೆ ಇದರಲ್ಲಿರುವ ಶಕ್ತಿಯುತವಾದ ಆಂಟಿ ಆಕ್ಸಿಡೆಂಟ್ ಅಂಶಗಳು ನಮ್ಮ ಕಿಡ್ನಿ ಮತ್ತು ಕರುಳಿನ ಆರೋಗ್ಯವನ್ನು ಕಾಪಾಡುತ್ತದೆ. ದಾಳಿಂಬೆ ಹಣ್ಣಿನ ಜ್ಯೂಸ್ ಆಗಾಗ ಕುಡಿಯೋದ್ರಿಂದ ನಮ್ಮ ಕಿಡ್ನಿಗಳು ಸ್ವಚ್ಛವಾಗುತ್ತವೆ ಎಂದು ಹೇಳುತ್ತಾರೆ. ಜೊತೆಗೆ ನಮ್ಮ ಕರುಳಿನ ಭಾಗದಲ್ಲಿರುವ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಪ್ರಮಾಣ ಕೂಡ ಹೆಚ್ಚಾಗುತ್ತದೆ. ಸಾಮಾನ್ಯ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದ್ರಿಂದ ಹಿಡಿದು ಲೈಂಗಿಕ ಕ್ರಿಯೆಗೆ ತಾಕತ್ತು ನೀಡೋವರೆಗೂ ದಾಳಿಂಬೆ ಹಣ್ಣಿನ ಪಾತ್ರವನ್ನು ನಾವು ನಿರ್ಲಕ್ಷ್ಯ ಮಾಡುವಂತಿಲ್ಲ. ದಾಳಿಂಬೆ ಹಣ್ಣಿನ ಸೇವನೆಯನ್ನು ಮಕ್ಕಳ ಸಹಿತ ದೊಡ್ಡವರು, ವಯಸ್ಸಾದವರು ಕೂಡ ಮಾಡಬಹುದು. ಮುಖ್ಯವಾಗಿ ನಮ್ಮ ಮೂಳೆಗಳು, ನಮ್ಮ ಹೃದಯ, ಮಾಂಸಖಂಡಗಳು ಹಾಗೂ ನಮ್ಮ ಕರುಳಿನ ಆರೋಗ್ಯಕ್ಕೆ ದಾಳಿಂಬೆ ಹಣ್ಣಿನ ಒಳ್ಳೆಯ ಪ್ರಭಾವ ಸಮರ್ಪಕವಾಗಿ ಸಿಗುತ್ತದೆ. ಒಂದು ವೇಳೆ ನಿಮಗೆ ರಕ್ತದ ಒತ್ತಡ ಆಗಾಗ ಹೆಚ್ಚು ಕಡಿಮೆ ಆಗ್ತಿದ್ರೆ ಅದನ್ನ ದಾಳಿಂಬೆ ಹಣ್ಣುಗಳ ಸೇವನೆಯ ಮೂಲಕ ಸುಲಭವಾಗಿ ಸರಿಪಡಿಸಿಕೊಳ್ಬಹುದು. ಸಂಶೋಧಕರು ಹೇಳುವಂತೆ ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ರಕ್ತದ ಒತ್ತಡ ಹೆಚ್ಚಾಗಿರುವುದು ನಾರ್ಮಲ್ಗೆ ಬರುತ್ತದೆ. ಇನ್ನು ದಾಳಿಂಬೆ ಹಣ್ಣಿನಲ್ಲಿ ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಪ್ರಮಾಣ ಹೇರಳವಾಗಿ ಕಂಡುಬರೋದ್ರಿಂದ ನಮ್ಮ ರಕ್ತದ ಲಿಪಿಡ್ ಪ್ರೊಫೈಲ್ ನಿರ್ವಹಣೆಯಲ್ಲಿ ಇದು ಸಾಕಷ್ಟು ಸಹಾಯ ಮಾಡುತ್ತದೆ. ಮುಖ್ಯವಾಗಿ ಹೃದಯದ ಅಪಧಮನಿಗಳಲ್ಲಿ ಯಾವುದೇ ತೊಂದರೆ ಆಗದಂತೆ ಉತ್ತಮ ರಕ್ತ ಸಂಚಾರ ನಿರ್ವಹಣೆ ಮಾಡುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ದಾಳಿಂಬೆ ಹಣ್ಣಿನ ಬೀಜಗಳ ಬಳಕೆಯಿಂದ ತಯಾರಿಸುವ ಎಣ್ಣೆ ಅಧಿಕ ಕೊಲೆಸ್ಟ್ರಾಲ್ ಇರುವವರಿಗೆ ರಾಮಬಾಣವಾಗಿ ಪರಿಣಮಿಸುತ್ತದೆ ಎಂದು ಹೇಳುತ್ತಾರೆ.